ಈ ವಾರ ಹನುಮಂತ ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ನಿಜಕ್ಕೂ ಇಲ್ಲಿ ಆಗಿರೋದು ಏನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಕಡೆ ಈಗ ಕುರಿಗಾಯಿ ಹನುಮಂತ ತಾನೇ ಈಗ ಕೈ ಮುಗಿದು ಸುದೀಪ್ ಅವರ ಬಳಿ ಮನವಿ ಕೂಡ ಮಾಡಿದ್ದಾನೆ. ಈ ವಾರ ಡಬಲ್ ಎಲಿಮಿನೇಷನ್ ಇದೆ ಸ್ನೇಹಿತರೆ. ಆ ಕಾರಣಕ್ಕೆ ಡಬಲ್ ಎಲಿಮಿನೇಷನಲ್ಲಿ ಈ ವಾರ ಹನುಮಂತ ಬಹುತೇಕ ಈಗ ಹೊರ ಬಂದಾಗಿದೆ. ಇಂದು ಹನುಮಂತನ ಮೊದಲ ಎಲಿಮಿನೇಷನ್ ಮುಕ್ತಾಯವಾಗಿದೆ. ಹೊರಗಡೆಯಿಂದ ಓಟು ತುಂಬಾ ದೊಡ್ಡ ಮಟ್ಟಿಗೆ ಅವ್ರಿಗಿದ್ರೂ ಸಹ ಸದ್ಯ ಹನುಮಂತ ಅವರು ಈಗ ಹೊರ ಬಂದಿದ್ದಾರೆ. ಹಾಗಾದರೆ ವೋಟಿಂಗ್ ಇದ್ರೂ ಕೂಡ ಹೇಗೆ ಹೊರ ಬಂದು ಅಂತ ನೋಡ್ತಾ ಬಂದರೆ, ಹನುಮಂತ ಅವರು ನನಗೆ ಇಲ್ಲಿ ನಿಜಕ್ಕೂ ಕೂಡ ಇರೋಕ್ಕಾಗ್ತಿಲ್ಲ. ಅದು ಅಲ್ಲದೆ ಮಂಜು ಅವರೆಲ್ಲ ಕಾಲು ಒದ್ದಿರೋದು, ಮತ್ತು ರಜತನ ಮೇಲೆ ಹಲ್ಲೆ ಮಾಡಿರುವಂಥದ್ದು, ಇನ್ನು ಬೇರೆಲ್ಲ ಒಂದು ರೀತಿ ಮಾತಾಡಿರುವಂಥದ್ದು, ಚುಚ್ಚು ಮಾತು ನನಗೆ ಇವರು ಸಹಿಸೋಕ್ಕಾಗುತ್ತಿಲ್ಲ ಅಣ್ಣ. ನಾವು ಯಾಕೆಂದರೆ ಹಳ್ಳಿಯಿಂದ ಬಂದಿರೋರು, ನಮಗೆ ಬಂದಿದ್ದು ನೇರವಾಗಿ ನೋಡಿ ನಮಗೆ ಮಾತಾಡೋ ಅಭ್ಯಾಸ. ಇವ್ರ ಥರ ಒಳಗೊಂದು ಹೊರಗೊಂದು ನಮಗೆ ಬರೋದಿಲ್ಲ. ಯಾಕೆಂದರೆ ನಾವು ಯಾವುದೇ ನಟನಾ ಕ್ಷೇತ್ರದಿಂದ ಬಂದಿಲ್ಲ, ಕಲ್ತ್ಕೊಂಡು ಬಂದಿಲ್ಲ. ಇದ್ದಂಗೆ ಇದ್ದಿದ್ದು ಇದ್ದಂಗೆ ಹೇಳ್ತೀನಿ. ಅದಕ್ಕೋಸ್ಕರ ಅವ್ರಿಗೆ ಮನಸ್ಸಿಗೆ ಬೇಜಾರಾಗ್ಬಿಡುತ್ತೆ. ದಯವಿಟ್ಟು ನನ್ನ ಕಳಿಸ್ಕೊಟ್ಬಿಡಿ ಅಂತ ಹೇಳಿ ಕೈ ಮುಗಿದು ಮನವಿ ಮಾಡ್ತಾರೆ ಸುದೀಪ್ ಅವರ ಬಳಿ ಹನುಮಂತ. ಹಾಗಾಗಿ ಡೋರ್ ಕೂಡ ಓಪನ್ ಆಗುತ್ತೆ. ಹನುಮಂತ ಅವರೇ ಮತ್ತೊಮ್ಮೆ ಯೋಚನೆ ಮಾಡಿ, ನಿಮ್ಮ ಡೋರ್ ಕೂಡ ಓಪನ್ ಇದೆ, ಇರಬೇಕಾ ಹೋಗ್ಬೇಕಾ ಅನ್ನೋ ತೀರ್ಮಾನ ನಿಮಗೆ ಬಿಟ್ಟಿದ್ದು ಅಂದಾಗ ಸುದೀಪ್ ಅವ್ರಿಗೆ ಕೈ ಮುಗಿದು ಅಲ್ಲಿಂದನೇ ಕಾಲಿಗೆ ಬಿದ್ದು ಹನುಮಂತ ತನ್ನ ಲಗೇಜ್ ಎತ್ಕೊಂಡು ಈಗ ಡೋರ್ನ ಬಳಿ ಬಂದು ನಿಂತಿದ್ದಾನೆ.